Active. Recorder.
Hi guys, mobile tech in Kannada YouTube ಚಾನಲ್ನ ಮತ್ತೊಂದು ಹೊಸ ಹೊಸ ಟ್ಯುಟೋರಿಯಲ್ನೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಸೊ ಗೈಸ್, ನಾನು ಪವನ್ ಮಾತಾಡ್ತಾ ಇರೋದು. ಗೈಸ್, ನನ್ನ ಒಂದು ಬೇಡಿಕೆ ಏನಪ್ಪ ಅಂತಂದರೆ ನಿಮ್ಮ ಹತ್ರ ಸೊ ಒಂದೇ ಒಂದು, ನಾವು ಮಾಡಿರುವಂಥ ವಿಡಿಯೋದಲ್ಲಿ ಯಾವುದಾದ್ರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ಹಾಗೆ ನೀವು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಏನೇ ತಪ್ಪಿದರೂ ದಯವಿಟ್ಟು ಕಮೆಂಟ್ ಮಾಡಿ. ಸೊ ನಾವು ಸ್ಟೂಡೆಂಟ್ ಆಗಿರೋದ್ರಿಂದ ಮತ್ತು ನಾವು ಕಲಿಬೇಕಾಗಿರೋದ್ರಿಂದ ಸೊ ಕಲಿತಾ ಇರ್ತೀವಿ. ಜೊತೆಗೆ ನಮಗೆ ತಿಳಿದ ಮಟ್ಟಿಗೆ ನಿಮಗೆ ಹೇಳ್ಕೊಡುವಂಥ ಪ್ರಯತ್ನ ಮಾಡ್ತಾಯಿದ್ದೀವಿ. ಸೊ ನಮ್ಮಲ್ಲಿ ಯಾವುದೇ ತಪ್ಪಿದರೂ ದಯವಿಟ್ಟು ತಿಳಿಸಿ. ಯಾಕಪ್ಪ ಅಂದರೆ ನಮ್ಮ ಬೆನ್ನನ್ನು ನಾವು ನೋಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಹಾಗಾಗಿ ಸೊ ಬೇರೆಯವರು ಇದು ನಿನ್ನ ತಪ್ಪು, ಈ ರೀತಿ ಮಾಡಬೇಡ, ಮತ್ತು ಇದೇ ರೀತಿ ಮಾಡು ಅಂತ ನೀವು ನಮಗೆ ಹೇಳಬೇಕು. ಸೊ ಅದರಿಂದ ನಮಗಿನ್ನೂ ಮೋಟಿವೇಶನ್ ಆಗುತ್ತೆ. ಯಾಕಪ್ಪ ಅಂದರೆ ಸೊ ನಾವು ಕೆಳಕ್ಕೆ ಬಿದ್ದಾಗ ಎತ್ತೋರು ಇದ್ದಾರೆ ಅನ್ನೋ ಒಂದು ಧೈರ್ಯವೂ ಬರುತ್ತೆ. ಸೊ ಗೈಸ್, ನಮ್ಮ ವೀಡಿಯೋಗಳು ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 203ಕ್ಕೆ ತೊಗೊಂಡು ಬಂದಿದ್ದೀರಾ. ಸೊ ಅದೇ ರೀತಿ ಮುಂದೆ ಇನ್ನೂ ತೊಗೊಂಡೋಗಿ. ಮತ್ತು ಗೇಮ್ಸ್ಗಳೆಲ್ಲ ಅಲ್ಲೇ ಅನೌನ್ಸ್ ಎಲ್ಲ ಮಾಡಿದ್ದೀವಿ. ಸೊ ನಮ್ಮ ಕೈಲಾದ ಮಟ್ಟಿಗೆ ನಾವು ನಡೆಸ್ಕೊಂಡು ಹೋಗ್ತಿದ್ದೀವಿ. ಮೊನ್ನೆ ರಿಪಬ್ಲಿಕ್ ಡೇನೂ ಕೂಡ ಆಚರಣೆ ಮಾಡಿದ್ದೀವಿ. ಸೊ ಅದೇ ರೀತಿ ಗ್ರೂಪ್ನ ಆ್ಯನಿವಲ್ ಡೇನೂ ಕೂಡ ಮಾಡೋಣ ಅಂದ್ಕೊಂಡಿದ್ದೀವಿ. ಸೊ ಅದ್ರ ಬಗ್ಗೆ ಲೈವಲ್ಲೇ ನಾವು ಎಲ್ಲ ಮಾತಾಡಿದ್ದೀವಿ, ನಿಮಗೆ ಗೊತ್ತಿದ್ದಂಗೆ. ಸೊ ಗೈಸ್, ಮತ್ತು ಇನ್ನೊಂದೇನಪ್ಪ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಹೆಲ್ಪ್ ನಮಗೆ ತುಂಬ ಮುಖ್ಯ. ಮತ್ತು ನಾವು ಏನೇ ತಪ್ಪಾಗಿ ಮಾಡಿದರೂ ಕೂಡ ನೀವು ದಯವಿಟ್ಟು ಕಮೆಂಟ್ ಮಾಡಿ. ನೀವು ಮಾಡೋದ್ರಿಂದ ನಮಗೆ ಹೆಚ್ಚು ಉಪಯೋಗ ಆಗುತ್ತೆ. ಮತ್ತು ಇನ್ನು ಮುಂದೆ ಹೇಳ್ಕೊಡೋಕ್ಕೂ ಕೂಡ ನಮಗೂ ಸಹ ಅನುಭವ ಬರುತ್ತೆ ಅಂತ ಹೇಳ್ತಾ, ಮತ್ತು ನೀವು ನಾವು ನಡೆಸ್ತಿರೋ ಕಾಂಪಿಟೇಷನ್ಗಳಿಗೆಲ್ಲ ಫ್ರೈಸ್ ಇಟ್ಟಿದ್ದೀವಿ, ಕ್ಯಾಶ್ ಪ್ರೈಸು. ಸೊ ಅದಕ್ಕೆ ಎಲ್ಪ್ ಮಾಡುವಂಥವ್ರು ಸಹ ಮಾಡ್ಬೋದು, ಅದು ಅವ್ರವ್ರ ಇಷ್ಟ. ಸೊ ನಾವೆಲ್ಲ ಸ್ಟೂಡೆಂಟ್ಸ್ ನಡೆಸ್ತಾ ಇರೋದು. ಮತ್ತು ನಿಮ್ಮ ಬೆಂಬಲ ಹೀಗೆ ಇರಲಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಂದಿನ ವೀಡಿಯೋದಲ್ಲಿ ಜೆಮಿನೈಯಲ್ಲಿ ಒಂದು ಹೊಸ ಅಪ್ಡೇಟ್ ಬಂದಿದೆ. ಆ ಅಪ್ಡೇಟ್ ಯಾವುದು ಅಂತ ನೋಡ್ಕೊಂಡು ಬರೋಣ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಮರಿದೇನೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಶುರು ಮಾಡೋಣ.
Home. Home screen page 1 of 1. App screen page 2 of 3. Page 2 of 3. Page 3. Page 3 of 3.
So guys, ಇದು ಏನಪ್ಪ ಅಪ್ಡೇಟು ಅಂದರೆ, ನಾವು ಮೊದಲು ಏನಾದರೂ ಕೇಳಿದ್ರೆ, ನಾವಿವಾಗ ಫಾರ್ ಎಕ್ಸಾಂಪಲ್ ಅಮ್ಮನ ಬಗ್ಗೆ ಕವನವನ್ನು ಹೇಳು, ಮತ್ತು ಒಂದು ಕವಿತೆಯನ್ನು ಹೇಳು, ಯಾವುದಾದ್ರೂ ಹೇಳಿದ್ರೆ ಅದು ಬರೀ ಹೇಳೋದಷ್ಟೇ ಅಲ್ಲದೆ ಜೊತೆಗೆ ನಮಗೆ ಟೈಪಿಂಗಲ್ಲೂ ಸಹ ಕೊಡುತ್ತೆ. ಅದನ್ನು ನಾವು ಶೇರ್ ಕೂಡ ಮಾಡ್ಬೋದು ಮತ್ತು ಸ್ಟೇಟಸ್ಗೆ ಹಾಕೋಬೋದು. ಇಲ್ಲ ಅಂದರೆ ನಾವು ಕಾಪಿ ಮಾಡಿ ಕೂಡ ಶೇರ್ ಮಾಡ್ಬೋದು. ಯಾರಿಗಾನ ಕಾಪಿ ಮಾಡಿ ಅವ್ರದ್ದು ವಿಶಸ್ ಡೇ ಏನೇ ಆಗಿದ್ರೂ ಸಹ ಅದು ನಮಗೆ ವಾಯ್ಸಲ್ಲೂ ಸಹ ಹೇಳಿ ಜೊತೆಗೆ ನಮಗೆ ಟೈಪಿಂಗು ಕೂಡ ಕೊಡುತ್ತೆ. ಸೊ ಬನ್ನಿ ಓಪನ್ ಮಾಡೋಣ.
Gemini. Gemini. Ask Showing English open.
ಮತ್ತು ಇಲ್ಲಿ ನೀವು ಆ ಮೈಕ್ರೋಫೋನ್ ಇದರಲ್ಲೆಲ್ಲ ಕೇಳಿದ್ರೆ ಅದು ಟೈಪ್ ಆಗಲ್ಲ. ಸೊ ನೀವು ಲೈವಲ್ಲೇ ಕೇಳಬೇಕಾಗುತ್ತೆ.
Microphone. Button. Open Gemini Live.
ನೋಡಿ, ನಾನಿವಾಗ ಕೇಳ್ತೀನಿ. ಸೊ ನೋಡಿ ಗೈಸ್, ಈ ಥರ ನಾವು ಸಾರಿ ನಾನು ಬರೆದು ಕೊಡು ಅಂತ ಅಂದೆ, ಅದು ಸಾರಿ.
Back.
ಮತ್ತು ಕುಶಾಲ್ನ ಬಗ್ಗೆ ಒಂದು ಕವಿತೆಯನ್ನು ತಿಳಿಸು ಅಂದಾಗ ಅದು ಕವಿತೆಯನ್ನು ಹೇಳಿದೆ, ಜೊತೆಗೆ ಇಲ್ಲಿ ಟೈಪಿಂಗ್ ಕೂಡ ಬಂದಿದೆ. ಆ ಟೈಪಿಂಗ್ ನೀವು ಯಾವ ರೀತಿ ತಗೋಬೇಕು ಅಂದರೆ, ನೀವು ಅದು ಎಲ್ಲ ಹೇಳಿ ಮುಗ್ದಾದ ಮೇಲೆ ಕ್ಲೋಸ್ ಕಾನ್ವರ್ಸೇಷನ್ ಅಂತ ಬಂದಾಗ ಕ್ಲೋಸ್ ಕೊಟ್ಟು ನೋಡಿ, ಕ್ಲೋಸ್ ಕೊಟ್ಟಾದಮೇಲೆ ಇಲ್ಲಿ ಮೇಲ್ಗಡೆ Touch ಮಾಡಿ, ಇಲ್ಲಿ ಮಧ್ಯದಲ್ಲಿ ಟಚ್ ಮಾಡಿ ಮೇಲ್ಗಡೆ ಸ್ವಲ್ಪ
Page. Page. Live streaming. 3 of 4. In list.
ನೋಡಿ ಗೈಸ್, ಇಲ್ಲಿ ಮೇಲ್ಗಡೆ ನೀವು ಟಚ್ ಮಾಡಿದ್ರೆ ಕವನಗಳು ಮತ್ತು ನೀವೇನು ಕೇಳಿರ್ತೀರ ಅದ್ರದ್ದು ಸಹ ಟೈಪಿಂಗಲ್ಲೂ ಸಹ ಬಂದಿರುತ್ತೆ.
2 of 4. In list. 4 items.
ನೋಡಿ, ಇದನ್ನು ನೀವು ಕಾಪಿ ಕೂಡ ಮಾಡ್ಬೋದು. ಅದು ಯಾವ ರೀತಿ ಅಂದರೆ, ಇದ್ರ ಮೇಲೆ ನಾವು ಡಬಲ್ ಕ್ಲಿಕ್ ಮಾಡಿ ಲಾಂಗ್ ಪ್ರೆಸ್ ಮಾಡೋಣ.
Export the docs. Tap to active.
Export the docs ಅಂತ ಬಂದಿದೆ. ಇವಾಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಿದ್ದೀನಿ.
Draft in Gmail. Button.
Draft and Gmail,
Tap to activate. Create public link.
create public link,
Button. Tap to activate. Share via.
share via, select text, copy text.
Button. Select text. Button. Copy text. Button. Tap to activate.
ನೋಡಿ ಗೈಸ್, ಇಲ್ಲಿ ಇಷ್ಟು ಆಪ್ಷನ್ ಇದೆ. ನೀವು ಟೆಕ್ಸ್ಟ್ನ ಕಾಪಿ ಮಾಡ್ಬೋದು, Select ಮಾಡ್ಬೋದು, Share ಮಾಡ್ಬೋದು, Create Public ಲಿಂಕನ್ನು ಸಹ ನೀವು ಕ್ರಿಯೇಟ್ ಮಾಡ್ಬೋದು.
Select text. Button. Share via. Button. Create public link. Button. Draft in Gmail. Button.
Draft and Gmail, ಇದು ಜಿಮೇಲ್ಗೆ ಸಂಬಂಧಪಟ್ಟಿರುವಂಥದ್ದು.
Tap to activate.
ಜಿಮೇಲಲ್ಲೂ ನಾವು ಶೇರ್ ಮಾಡ್ಬೋದು ಅವ್ರಿಗೆ. ಈಗ ನಾನು ಕ್ರಿಯೇಟ್ ಲಿಂಕ್ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಸೊ ಇವಾಗ ಶೇರಲ್ಲಿ ನೋಡ್ಕೊಳ್ಳೋಣ. ಇನ್ನೇನು ಸೆಲೆಕ್ಟ್ ಟೆಕ್ಸ್ಟು, ಕಾಪಿ ಟೆಕ್ಸ್ಟು ನಿಮಗೆ ಗೊತ್ತಿರೋವಂಥದ್ದೇ. ಹಾಗಾಗಿ ಇವಾಗ ನಾನು ಶೇರ್ ವಿಯಾ ಇದರೊಳಗಡೆ ಹೋಗ್ತಾ ಇದ್ದೀನಿ.
Create public link. Share via. Button.
ಇದ್ರ ಮೇಲೆ ಕ್ಲಿಕ್ ಮಾಡೋಣ.
Tap. Gemini. Share.
ಹಾಂ, ನೋಡಿ ಇಲ್ಲಿ ಶೇರ್ ಬಂದಿದೆ. ಇಲ್ಲಿ ವಾಟ್ಸಪ್ ತಗೊಳ್ಳೋಣ.
Telegram. WhatsApp.
Okay,
Found 314 results.
ಇಲ್ಲಿ ನಾನು
Found 314.
ಒಂದು ಚಾಟ್ಗೆ
Tap to activate.
ಸೆಂಡ್ ಮಾಡ್ತಿದ್ದೀನಿ.
Kushal K. Hey. Selected.
ನೋಡಿ, ಕುಶಾಲ್, ನಾನು ಯಾವ ಗೆಳೆಯನ ಬಗ್ಗೆ ಕವಿತೆ ಕೇಳಿದ್ನೋ ಅದೇ ಚಾಟ್ಗೆ ಕಳಿಸ್ತಾ ಇದ್ದೀನಿ. ಓಕೆ, ಶೇರ್ ಮಾಡೋಣ.
Send. WhatsApp. Double dash. Send. Button. Tap to active.
ಎರಡು ಸತಿ ಸೆಂಡ್ ಮಾಡಬೇಕಾಗುತ್ತೆ ನೀವು. ಎರಡು ಸತಿ ಸೆಂಡ್ ಮಾಡಿದ್ರೆ ಹೋಗುತ್ತೆ.
Payment. Button.
ನೋಡಿ
Tap. 10:0.
ನೋಡಿ ಗೈಸ್, ಈ ಥರ ನೀವು ಶೇರ್ ಮಾಡ್ಬೋದು. ಸೊ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದರೆ ದಯವಿಟ್ಟು ಸಪೋರ್ಟ್ ಮಾಡಿ. ಇವತ್ತು ಆಲ್ಮೋಸ್ಟ್ ಒಂದು 210ಗಾನು 210 ಅಂದರೆ 210 ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನಿಮ್ಮ ಸಹಕಾರ ಇರಲಿ. 203 ಸಬ್ಸ್ಕ್ರೈಬ್ ಆಗಿದೆ. ಸೊ ಇಂದು ಇನ್ನೊಂದು 7 ಆದರೆ 210 ಆಗುತ್ತೆ. ದಯವಿಟ್ಟು ಫಾಲೋ ಮಾಡಿ. ನಮ್ಮ ಟೆಲಿಗ್ರಾಮ್ ಚಾನಲ್, ವಾಟ್ಸಪ್ ಗ್ರೂಪ್ ಮತ್ತು ವಾಟ್ಸಪ್ ಚಾನಲ್ಗೇನಾದರೂ ನೀವು ಸೇರ್ಕೋಬೇಕು ಅಂದರೆ ನಮ್ಮ ಯೂಟ್ಯೂಬ್ ಅಬೌಟ್ ಪೇಜಲ್ಲಿ ನಿಮಗೆ ಎಲ್ಲ ಲಿಂಕು ಸಿಗುತ್ತೆ. ಸೊ ನೀವಲ್ಲಿ ಜಾಯ್ನ್ ಆಗ್ಬೋದು. ಅದ್ರ ಜೊತೆಗೆ ನಮ್ಮ ವಾಟ್ಸಪ್ ಗ್ರೂಪ್ನ ನಿಯಮಗಳು ಅದ್ರ ಬಗ್ಗೆಯೂ ವೀಡಿಯೋ ಇದೆ. ಅದು ಕೂಡ ವಾಟ್ಸಪ್, ಅದು ಕೂಡ ಯೂಟ್ಯೂಬ್ ಅಬೌಟ್ ಪೇಜಲ್ಲಿದೆ. ಸೊ ನೀವು ಆ ವಿಡಿಯೋನ ವಾಚ್ ಮಾಡಿ, ನಿಮಗೆ ಇಷ್ಟ ಆದರೆ ನಮ್ಮ ರೂಲ್ಸ್ಗಳೆಲ್ಲ ನೀವು ಜಾಯ್ನ್ ಆಗ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.